Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಇವಾಗ ಟೈಮ್ ಬಂದು 12 ಗಂಟೆ ಆಯಿತು. 12 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಎಡಿಟಿಂಗ್ ಮಾಡೋದಂತ ಅದೆಲ್ಲ ಮಾಡಿ ವಿಡಿಯೋ ಅಪ್ಲೋಡಿಗೆ ಹಾಕ್ಬಿಟ್ಟು ಇವಾಗ ಅಡುಗೆ ಮಾಡೋಕ್ಕೆ ಬಂದೆ. ಮೀನು ತೊಗೊಂಡಿದ್ದೀನಿ, ಕೊಡ್ಡಾಯಿ ಮೀನು. ಸೊ ಫ್ರೈ ಮಾಡೋಣ ಇಲ್ಲ ಸಾಂಬಾರು ಮಾಡೋಣ ಅನ್ನೋದು ಟೆನ್ಷನ್ ಆಗಿದೆ. ಫ್ರೈ ಮಾಡಿದರೆ ಅದಕ್ಕೊಂದು ಸಾಂಬಾರು ಆಗಬೇಕು, ಹಾಗೆ ಅದಕ್ಕೆ ಸಾರು ಮಾಡಿಬಿಡೋಣ. ಟೈಮ್ ಕೂಡ ಆಯಿತು. 12 ಗಂಟೆ ಪ್ರಾಗ್ಯ ಸ್ಕೂಲ್ ಬಿಡ್ತಾರೆ, ನನ್ನ ಹಸ್ಬೆಂಡ್ ಕರ್ಕೊಂಡು ಬರ್ತಾರೆ ಇವಾಗ. ಸೊ ಹಾಗಾಗಿ ಪಟಾಫಟ್ ಅಂತ ನಾನು ಫಸ್ಟ್ ಮೀನೊಂದು ಕಟ್ ಮಾಡ್ಕೊಳ್ತೀನಿ, ಮತ್ತು ಏನು ಮಾಡೋದಂತ ಮತ್ತೆ ಆಲೋಚನೆ ಮಾಡ್ತೀನಿ. ಓಕೆ, ಇವಾಗ ನಾನು ಫಸ್ಟ್ ಮೀನೆಲ್ಲ ಕಟ್ ಮಾಡಿ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಇವತ್ತು ನಾನು ಕೊಡ್ಡಾಯಿ ಮೀನನ್ನು ತಕ್ಕೊಂಡಿದ್ದೀನಿ, ಒಂದು ಅರ್ಧ ಕೆಜಿ ಆಗುವಷ್ಟಷ್ಟೇ. ಮೀನಿದ ರೇಟೆಲ್ಲ ತುಂಬಾ ಆಗೋಗಿದೆ ಇವಾಗ. ಹಾಗೆ ತೆಂಗಿನೆಣ್ಣೆ ಖಾಲಿಯಾಗಿತ್ತು, ಅದನ್ನೇ ಬಾಟ್ಲಿಗೆ ಒಡೆದು ಹಾಕ್ತಾ ಇದ್ದೀನಿ. ಬಾಟಲ್ ತೊಗೊಂಡ್ರೆ ನಿಮಗೆ ಒಂದು 10 ರುಪೀಸ್ ಜಾಸ್ತಿ ಆಗುತ್ತೆ. ಈ ಥರ ಪ್ಯಾಕೆಟಲ್ಲಿ ತೊಗೊಂಡ್ರೆ ಒಂದು ಸ್ವಲ್ಪ 10 ರುಪೀಸ್ ಕಮ್ಮಿ. ಅದಕ್ಕೆ ನನ್ನ ಹಸ್ಬೆಂಡ್ ಮನೆ, ಅವ್ರ ಅಕ್ಕನ ಮನೆಗೆ ಹೋಗಿದ್ರಲ್ಲ, ಅಲ್ಲೇ ತರಕ್ಕೆ ಹೇಳಿದ್ದೆ. ಯಾಕಂದರೆ ನನ್ನ ಮನೆಯಿಂದ ಬರುವಾಗ ನನ್ನದೇ ತುಂಬ ಲಗೇಜ್ ಇತ್ತು, ಮತ್ತು ಎಣ್ಣೆ ಎಲ್ಲ ತರಲಿಕ್ಕೆ ನಂಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಈ ಸಲ ಅವ್ರ ಹತ್ರನೇ ತನ್ನಿ ಅಂತ ಹೇಳಿದ್ದೆ. ಇಲ್ಲಾಂದರೆ ನಾನು ಮನೆಯಿಂದ ಹೋಗುವಾಗ ತಕ್ಕೊಂಡು ಹೋಗ್ತೀನಿ. ಆದ್ರೂ ನಮ್ಮಮ್ಮ 1 ಲೀಟರ್ ಆಗುವಷ್ಟು ತೆಂಗಿನೆಣ್ಣೆ ಕೊಟ್ಟು ಕಳಿಸಿದ್ರು. ಹೇಗೋ ಮಾಡಿ ಬ್ಯಾಗಲ್ಲಿ ಹಾಕ್ಕೊಂಡು ಬಂದೆ ಅದನ್ನು. ಇಲ್ಲಿ ನೋಡಿ, ಪ್ರಾಗ್ಯ ಸ್ಕೂಲಿಂದ ಬಂದ್ಲು ಇವಾಗ. ಹಾಗೆ ಫಿಶ್ ಫ್ರೈ ಮಸಾಲ ನಾನೇ ರೆಡಿ ಮಾಡುವಂತಿದ್ದೆ, ಆಲ್ರೆಡಿ ಟೈಮ್ ಆಗಿರೋದ್ರಿಂದ ರೆಡಿ ಮಸಾಲನ ಹಾಕ್ತಾಯಿದ್ದೀನಿ. ಸ್ವಲ್ಪ ಫಿಶ್ ಫ್ರೈ ಮಸಾಲ ಹಾಕಿ, ಆಮೇಲೆ ಸ್ವಲ್ಪ ಉಪ್ಪು, ಅರಿಶಿನ, ಹಾಗೆ ಲಿಂಬೆಹಣ್ಣಿನ ಹುಳಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಮೊಟ್ಟೆ ಕೂಡ ಒಡೆದು ಹಾಕಿದ್ದೀನಿ ಕೋಟಿಂಗೋಸ್ಕರ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವೇ ಮಸಾಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಅರ್ಜೆಂಟಲ್ಲಿ ಗಡಿಬಿಡಿ ಮಾಡುವಾಗ ಇದಿದ್ದರೆ ಈಸಿ ಆಗುತ್ತೆ. ಇವಾಗ ಮೀನೆಲ್ಲ ಮಿಡಲಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೀನು ತುಂಬ ಫ್ರೆಶ್ ಇದೆ, ಬಟ್ ತುಂಬ ಕಾಸ್ಟ್ಲಿ ಇವಾಗ ಮೀನು. ಇನ್ನು ಮಳೆಗಾಲ ಶುರು ಆದಮೇಲಂತೂ ಮೀನು ಜಾಸ್ತಿ ಸಿಗೋದಿಲ್ಲ. ಅಂದರೆ ಸ್ವಲ್ಪ ಕಳಿಬೇಕು, ಒಂದು ಆಗಸ್ಟ್ ತಿಂಗಳು ಬಂದರೆ ಸ್ವಲ್ಪ ಆವಾಗ ಮೀನು ಒಳ್ಳೆ ಮೀನು ಸಿಗ್ತದೆ. ಇನ್ನು ಮಳೆಗಾಲ ಬಂದಾದಮೇಲೆ ಸ್ವಲ್ಪ ಕಮ್ಮಿನೇ. ಆದ್ರೂ ಈ ಸಲ ಬೇಸಿಗೆ ಜಾಸ್ತಿ ಅಲ್ಲ, ಹಾಗಾಗಿ ಈ ಸಲ ಮೀನು ಕಾಸ್ಟ್ಲಿ ತುಂಬ ರೇಟು.
ಆದರೆ ಇದು ಮಕ್ಕಳಿಗೆಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಾಗುತ್ತೆ, ಫ್ರೈಗಂತೂ ಸೂಪರಾಗುತ್ತೆ. ಪ್ರಾಗ್ಯ ಬಂಗಡೆ ಮೀನು ಅದೆಲ್ಲ ಮಾಡಿದರೆ ಅವಳಷ್ಟು ಇಷ್ಟಪಡಲ್ಲ ಫ್ರೈ. ಈ ಮೀನಾದರೆ, ಇದು ಮುರು ಮೀನಾದರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಅವಳು ಇಷ್ಟನೇ ಫ್ರೈ ಮಾಡೋದು. ಅದಕ್ಕೆ ಅವಳಿಗೆ ಏನು ಇಷ್ಟನೋ ಅದನ್ನೇ ಮಾಡಿದೆ. ಸಾಂಬಾರು, ಟೊಮೆಟೊ ಸಾರು ಏನಾದರೂ ಮಾಡುವ ಅಂತ. ಹಾಗೆ ಮಸ್ಕ್ ಮೇಲೆ ಅಂತಂದಿದ್ದಿತ್ತು, ಜ್ಯೂಸ್ ಮಾಡುವ ಅಂತ ಹಾಲು ಬಿಸಿಗಿಟ್ಟಿದ್ದೀನಿ. ಹಾಗೆ ಒಂದು ಮ್ಯಾಂಗೋ ಕಟ್ ಮಾಡಿ ಕೊಡುವಂತ, ಮನೆಯಲ್ಲಿ ತುಂಬ ಬೇಕಾದಷ್ಟಿದೆ, ಆದರೂ ನಾವಿಲ್ಲಿ ದುಡ್ಡು ಕೊಡ್ತಾ ತಿಂತಾ ಇದ್ದೀವಿ. ಹಾಗೆ ಇವಾಗ ರಸಂ ಪೌಡರ್ ಮಾಡ್ಕೊಳ್ಳಿಕ್ಕೆ ನೋಡಿ ಸ್ವಲ್ಪ ಮೆಣಸು ಹಾಕಿದ್ದೀನಿ. ಮೆಣಸೆಲ್ಲ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಸ್ವಲ್ಪ ಉದ್ದಿನಬೇಳೆ, ಆಮೇಲೆ ಸ್ವಲ್ಪ ಕಡಲೆಬೇಳೆ, ಆಮೇಲೆ ಸ್ವಲ್ಪ ತೊಗರಿಬೇಳೆ, ಆಮೇಲೆ ಮೆಂತ್ಯ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಬೀಜ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಇದು ಕರ್ಬೇವಿನ ಸೊಪ್ಪನ್ನು ಲಾಸ್ಟಲ್ಲಿ ಹಾಕಿದ್ದೀನಿ. ಯಾಕಂದರೆ ಬೇಗ ಹಾಕಿಬಿಟ್ರೆ ಅದೆಲ್ಲ ಕಪ್ ಕಪ್ ಆಗಿಬಿಡುತ್ತೆ. ಹಾಗಾಗಿ ಕರ್ಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಲಾಸ್ಟಲ್ಲಿ. ಇವಾಗ ನೋಡಿ ಒಂದು 3 ಟೊಮೆಟೊ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಮಿಕ್ಸಿ ಜಾರ್ ಹಾಕಿದರೆ ರುಬ್ಕೊಂಡ್ರೆ ಬೇಗ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಏನು ರುಬ್ಕೊಂಡಿದ್ದೀವಿ ಟೊಮೆಟೊ ಅದನ್ನು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕುದಿಸ್ಕೋಬೇಕಾಗುತ್ತೆ. ಇವಾಗ ನೋಡಿ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ನಾನು ಹಸಿ ವಾಸನೆ ಎಲ್ಲ ಹೋಗೋ ತನಕ ಇದನ್ನು ಕುದಿಸ್ಕೊಳ್ತೀನಿ. ಇವಾಗ ಆಲ್ಮೋಸ್ಟ್ ಕುದೀತಾ ಬಂದಿದೆ. ಇವಾಗ ನಾನೇನು ಪುಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಿ ಒಂದು 2 ಮಿನಿಟ್ಸ್ ಹಾಗೆ ಫ್ರೈ ಮಾಡ್ಕೊಳ್ತೀನಿ ಡ್ರೈ ಆಗಿ. ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಆಯಿತು. ನೀವು ಬೇಕಾದರೆ ಇದಕ್ಕೆ ಬೇಳೆ ಹಾಕಿ ಕೂಡ ಮಾಡ್ಬೋದು. ನಾನು ಬೇಳೆ ಹಾಕಿಲ್ಲ. ನೀವು ಬೇಕಾದರೆ ಸ್ವಲ್ಪ ಬೇಳೆ ಕೂಡ ಬೇಯಿಸಿ ಟೊಮೆಟೊ ಸಾರು ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ ನಾವೇ ಮಸಾಲ ಪ್ರಿಪ್ರೇಷನ್ ಮಾಡಿಕೊಂಡ್ರೆ. ಹಾಗೆ ಇವಾಗ ರುಚಿಗೆ ಎಷ್ಟು ಬೇಕೋ ಉಪ್ಪು ಹಾಕಿ, ಆಮೇಲೆ ಒಂದು ಮಸ್ಕ್ ಮೆಲನಲ್ಲಿ ಅರ್ಧವನ್ನು ಕಟ್ ಮಾಡ್ತಾಯಿದ್ದೀನಿ ಜ್ಯೂಸ್ ಮಾಡಲಿಕ್ಕೆ. ಅಡುಗೆ ಎಲ್ಲ ಆಗೋಕ್ಕೆ ಒಂದು 10 ಮಿನಿಟ್ಸ್ ಲೇಟ್ ಆಗುತ್ತೆ. ಅದ್ರ ಮಧ್ಯೆ ಸ್ವಲ್ಪ ಜ್ಯೂಸ್ ಮಾಡಿ ಕೊಟ್ಬಿಟ್ರೆ ಸ್ವಲ್ಪ ಸುಮ್ಮನಿರ್ತಾರೆ, ಇಲ್ಲ ಅಂದರೆ ಹಸಿವೆ ಆಗುತ್ತೆ, ಇನ್ನೂ ಅಡುಗೆ ಆಗಿಲ್ವ ಅಡುಗೆ ಆಗಿಲ್ವ ಕೇಳ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಜ್ಯೂಸ್ ಮಾಡಿ ಕೊಟ್ಬಿಡ್ತೀನಿ. ಇನ್ನೊಂದು ಸಾರಾಯಿತು, ಅನ್ನ ಒಂದು ಮಾಡ್ಕೊಂಡ್ಬಿಟ್ಟು ಫ್ರೈಗೊಂದು ಹಾಕ್ಕೊಂಡ್ಬಿಟ್ರೆ ಅಡುಗೆ ರೆಡಿ ಆಗುತ್ತೆ. ಅಷ್ಟರೊಳಗೆ ಸ್ವಲ್ಪ ಜ್ಯೂಸ್ ಮಾಡಿಕೊಟ್ಬಿಟ್ರೆ ತಣ್ಣಗಾಗುತ್ತಲ್ವ, ಹಾಗಾಗಿ ಒಂದು 5 ಮಿನಿಟ್ಸ್ ಲೇಟ್ ಆದ್ರೂ ಏನೂ ಅನ್ನಲ್ಲ. ಹಾಗಾಗಿ ಇವಾಗ ಜ್ಯೂಸ್ ಮಾಡ್ತಾಯಿದ್ದೀನಿ. ಮಿಕ್ಸಿ ಜ್ಯೂಸ್ ಜಾರ್ ಇದೆ, ಅದಕ್ಕೆ ಹಾಕಲಿಲ್ಲ. ಇದರಲ್ಲಿ ಆಲ್ರೆಡಿ ನಾನು ಟೊಮೆಟೊ ಪ್ಯೂರಿ ಮಾಡಿದ್ದೆಲ್ಲ. ಹಾಗೆ ಅದಕ್ಕೆ ಹಾಲನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಜ್ಯೂಸ್ ರೆಡಿ ಆಯಿತು.
ಹಾಗೆ ಇವಾಗ ಒಂದು ತವಾ ಇಟ್ಕೊಬಿಟ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಫ್ರೈಗೆ ಹಾಕ್ತಾಯಿದ್ದೀನಿ. ಒಂದು 4 ಫ್ರೈ ಹಾಕ್ತೀನಿ ಮತ್ತು ಉಳಿದಿದ್ದು ಒಂದೆರಡು ಹಾಗೆ ಇಡ್ತೀನಿ ಸಂಜೆಗೆ. ಹಾಗಾಗಿ ಯಾವುದೇ ಫ್ರೈ ಮಾಡೋದಾದರೂ ಅಷ್ಟೇ, ಸ್ವಲ್ಪ ಒಂದು ಅರ್ಧ ಗಂಟೆ ನೀವು ಇಟ್ಟರೆ ಫ್ರಿಜ್ಜಲ್ಲಿ ಅಥವಾ ಔಟ್ಸೈಡ್ ಎಲ್ಲಾದ್ರೂ ಹೊರಗಡೆ ಆದ್ರೂ ಒಂದು ಅರ್ಧ ಗಂಟೆ ಇಡಬೇಕು. ಆವಾಗಲೇ ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯೋದು. ದೊಡ್ಡ ದೊಡ್ಡ ಮೀನಾದರೆ ನೀವು ಕಟ್ ಮಾಡಿ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ ಸಾಂಬಾರು ಕೂಡ ರೆಡಿ ಆಯಿತು. ಇಲ್ಲಿ ಗಂಜಿ, ಹಾಗೆ ನನ್ನ ಹಸ್ಬೆಂಡಿಗೆ ಗಂಜಿ ಊಟ, ಹಾಗಾಗಿ ನೋಡಿ ಫಿಶ್ ಫ್ರೈ ಹಾಗೆ ಗಂಜಿ ಮತ್ತು ಚಟ್ನಿ ಅವರಿಗೆ. ಇದಕ್ಕೆ ರಸಮ್ ಹಾಕ್ಕೊಳ್ಳಿಕ್ಕಾಗಲ್ಲ ಗಂಜಿಗೆ, ಹಾಗಾಗಿ ಅವರಿಗೆ ಚಟ್ನಿ ಮಾಡಿದ್ದೀನಿ. ನಮಗೆ ಅನ್ನ ಕೂಡ ಆಗ್ತಾ ಉಂಟು. ಸಂಜೆ ಟೈಮಲ್ಲಿ ನಾವು ಸ್ವಲ್ಪ ರಿಲಯನ್ಸಿಗೆ ಬಂದಿದ್ವಿ, ಮನೆಗೆ ಸ್ವಲ್ಪ ಸಾಮಾನೆಲ್ಲ ಬೇಕಿತ್ತು, ತರಕಾರಿ ಎಲ್ಲ ತೊಗೊಳ್ಳಿಕ್ಕೆ. ಇಲ್ಲಿಂದ ನಾವು ಡಿಮಾರ್ಟಿಗೆ ಹೋಗುವ ಅಂತಿದ್ದೀವಿ, ಯಾಕಂದರೆ ಪ್ರಾಗ್ಯಂಗೆ ಒಂದು ಸಿಂಪಲ್ ಆಗಿರೋ ಬೆಲ್ಟ್ ಸ್ಲಿಪ್ಪರ್ ಬೇಕಾಗಿತ್ತು. ಇವಾಗ ನೋಡಿ ಸ್ಲಿಪ್ಪರೆಲ್ಲ ನೋಡ್ತಾ ಇದ್ದೀವಿ ಪ್ರಾಗ್ಯಂಗೆ. ಈ ಟೈಪಲ್ಲಿ ಬೇಕಾಗಿತ್ತು ಅವಳಿಗೆ, ಅಷ್ಟೇನು ಕಲೆಕ್ಷನ್ ಇರಲಿಲ್ಲ ಇಲ್ಲಿ.
ತೆಗಿ ಮಗ.
ಹಾಗೆ ಅಲ್ಲಿ ಅವಳಿಗೊಂದು ಸ್ಲಿಪ್ಪರ್ ತೊಗೊಂಡ್ಬಿಟ್ಟು ಹಾಗೆ ಒಂದು ಐಸ್ ಕ್ರೀಮ್ ತಿಂತಾ ಇದ್ವಿ. ಅವಳು ಐಸ್ ಕ್ರೀಮ್ ತಿಂತಾ ಇದ್ದಾಳೆ, ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಹಾಗೆ ಅಲ್ಲಿಂದ ನಾವು ಇವಾಗ ಮನೆ ಕಡೆ ಪ್ರಯಾಣ ಹೊರಡ್ತು. ನಮ್ಮದು ಆಲ್ಮೋಸ್ಟ್ ಗಂಟೆ 9:30 ಆಗ್ತಾ ಬಂತು.
ಹ್ಞೂ
ಈ ಕಂಪಾಸ್ ಬಾಕ್ಸ್ ಇದೆಯಲ್ಲ, ಅದ್ರ ಹೆಂಡತಿ ತೋರಿಸ್ತೀನಿ.
ಹೆಂಡ್ತಿ ಹೆಂಡ್ತಿ
ಇದು ಗರ್ಲ್ ಹೆಂಡತಿ. ಇಲ್ಲ
ಇದು ಬಾಯಾ?
ಇದು ಬಾಯ್ ಇಲ್ಲಿಲ್ಲ ಅಲ್ಲ ಈ ಥರದ್ದು, ಅದಕ್ಕೆ ಇದು ಗರ್ಲ್, ಇದು ಬಾಯ್.
ಹೊಸ.
ಫ್ರೆಂಡ್ಸ್ ನೋಡಿ, ಇಂತು ನೋಡಿ, ನನಗೆ ಚೆನ್ನಾಗಾದ್ರೆ ನಂಗೆ ಲೈಕ್ ಮಾಡಿ. ಮತ್ತೆ ಇನ್ನೂ ಸುಮಾರಿದೆ.
ಹಾಗೆ ನಿನ್ನೆ ವಿಡಿಯೋ ಮಾಡಿದಳು, ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಫಿಶ್ಶು ಯಾವುದಂದರೆ ಡಿಸ್ಕೋ ಫಿಶ್ಶು. ಇದು ನನ್ನ ಓನರ್ ಮನೆಯವರಿದ್ದಾರಲ್ಲ, ಅವರು ಇದು ತಿನ್ನಲ್ಲಂತೆ, ಸೊ ಅವರಲ್ಲಿಂದ ತಂದಿದ್ದರು, ಹಾಗಾಗಿ ನಮಗೆ ಕೊಟ್ಟರು. ನಾನು ಹಾಗೆ ಫಿಶ್ ಫ್ರೈ ಮಸಾಲ ಇವತ್ತು ನಾನೇ ರೆಡಿ ಮಾಡ್ತಾ ಇದ್ದೀನಿ. ಇದು ಹುಣಸೆಹಣ್ಣು ಮತ್ತು ಉಪ್ಪು ಎಲ್ಲ ಹಾಕಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಹಾಗೆ ಮೆಣಸು ಉಂಟಲ್ಲ ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಮಸಾಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಮಸಾಲ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೇನು ನಾನು ಮೊಟ್ಟೆ ಹಾಕಲಿಲ್ಲ, ಹಾಗೆ ನಿಮಗೆ ಚೆನ್ನಾಗಾಗುತ್ತೆ, ಏನು ತವಾಗ ಅಂಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ ಫ್ರೈ ಕೂಡ. ಹಾಗೆ ಇವತ್ತು ಮ್ಯಾರಿನೇಟ್ ಮಾಡೋಕ್ಕೆಲ್ಲ ಜಾಸ್ತಿ ಟೈಮ್ ಸಿಗಲಿಲ್ಲ, ಒಂದು 10 ಮಿನಿಟ್ಸ್ ಇಟ್ಟಿದ್ದೆ ಅಷ್ಟೇ. ಹಾಗೆ ನಾನು ಮೀನನ್ನು ಕಟ್ ಮಾಡಿಕೊಂಡೆ, ದೊಡ್ಡದು ಮೀನು ಉಂಟಲ್ಲ, ಹಾಗಾಗಿ ಇವಾಗ ಒಂದು 4 ಫ್ರೈಗೆ ಹಾಕ್ತೀನಿ, ಸಂಜೆಗೆ ಒಂದು 4 ಫ್ರೈಗೆ ಹಾಕ್ತೀನಿ ಊಟದ ಜೊತೆ. ಹಾಗೆ ಇವಾಗ ರಸಮ್ ಉಂಟು, ಸಂಜೆಗೇನಾದರೂ ಸಾಂಬಾರು ಮಾಡ್ಕೋಬೇಕು, ನೋಡಬೇಕು ಏನು ಸಾಂಬಾರು ಮಾಡೋದಂತ.
ಹಾಗೆ ನೋಡ್ತಾ ಇರ್ಬೋದು, ಚೆನ್ನಾಗೇ ಎದ್ದು ಬರ್ತಾ ಇದೆ, ಏನು ತವಕ್ಕೆ ಅಂಟ್ಕೊಂಡಿಲ್ಲ, ನೋಡ್ತಾ ಇರ್ಬೋದು. ಮಾತ್ರ ಮಸಾಲ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನಾನು ಸಂಜೆ ಸ್ನಾನ ಎಲ್ಲ ಆದಮೇಲೆ ದೇವರಿಗೆಲ್ಲ ದೀಪ ಇಟ್ಟು ಇವಾಗ ಅಡುಗೆ ಮಾಡೋಕ್ಕೆ ಬಂದೆ, ಸಾಂಬಾರು ಮಾಡೋಣ ಅಂತ. ಮೊಳಕೆ ಕಾಳು ಸಾರು ಮಾಡುವ ಅಂತ ಹೇಳಿ. ಇದು ನಾನು ನಿನ್ನೆ ರಿಲಯನ್ಸಲ್ಲಿ ತಂದಿದ್ದು ಮಿಕ್ಸ್ಡ್ ಮೊಳಕೆ ಕಾಳು. ಇದು ಒಂದು ಪ್ಯಾಕಿಗೇನೋ 30 ರುಪೀಸ್ ಏನೋ ಇತ್ತು. ಇದು ನಮಗೆ ಸಾಕಾಗ್ತದೆ ಇಷ್ಟು. ಮೊಳಕೆ ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದ್ರ ಜೊತೆ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡುವ ಅಂತ. ಹಾಗೆ ಕುಕ್ಕರಲ್ಲಿ ಬೇಯಿಸ್ತಾ ಇಲ್ಲ, ತುಂಬ ಬೆಂದೋಗುತ್ತೆ ಕುಕ್ಕರಲ್ಲಿ ಬೇಯಿಸಿದರೆ. ಆಲ್ಮೋಸ್ಟ್ ನಿಮಗೆ ಆಗುತ್ತೆ ಅನ್ನೋ ಹಾಗಿದ್ದರೆ ನೀವು ಪಾತ್ರೆಯಲ್ಲೇ ಜಾಸ್ತಿ ಬೇಯಿಸ್ಕೊಳ್ಳಿ, ಕುಕ್ಕರ್ಗಿಂತ ನಾವು ಪಾತ್ರೆಯಲ್ಲಿ ಮಾಡ್ಕೊಳ್ಳೋದೇ ಒಳ್ಳೆಯದು. ಹಾಗಾಗಿ ಪಾತ್ರೆಗೆ ನೀರು ಹಾಕಿಬಿಟ್ಟು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಆಮೇಲೆ ಒಂದು ಟೊಮೆಟೊ ಆಲೂಗಡ್ಡೆ ಹಾಕಿ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಮಸಾಲೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾನು ತೋರಿಸಿದ್ದೀನಿ ಮಸಾಲ ಪ್ರಿಪ್ರೇಷನ್ ಹೆಂಗೆ ಮಾಡೋದಂತ, ಅದಕ್ಕೆ ನಿಮಗೆ ತೋರಿಸಿಲ್ಲ. ಇವಾಗ ನಾನು ರುಬ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಹೀಗೆ ಕಾಳುಗಳೆಲ್ಲ ಬೇಯ್ತಾ ಇರ್ತದೆ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಬೇಯಕ್ಕೆ ಬಿಟ್ಟರೆ ಆಯಿತು. ಜಾಸ್ತಿ ಬೇಯಿಸೋದು ಬೇಡ, ಕಾಳುಗಳು ನೀವು ಎಷ್ಟು ಜಾಸ್ತಿ ಬೇಯಿಸ್ತೀರೋ ಅಷ್ಟು ಅದರಲ್ಲಿರೋ ಸತ್ವಗಳೇನಿದೆ ಅದೆಲ್ಲ ಕಳ್ಕೊಬಿಡುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಹಾಗೆ ಬೆಂದಿರೋ ಕಾಳುಗಳನ್ನ ನಾನು ತಿಂತಾ ಇದ್ದೆ, ನಂಗೆ ತುಂಬ ಇಷ್ಟ ಇದು. ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಎಲ್ಲ ಬೆಂದಿದೆ, ಆಲೂಗಡ್ಡೆ ಎಲ್ಲ ಬೆಂದಿದೆ. ಹಾಗೆ ಇನ್ನು ಇದಕ್ಕೆ ಮಸಾಲೆಯನ್ನು ಹಾಕೋದು. ನೋಡಿ, ಮಸಾಲೆಯನ್ನು ರುಬ್ಬಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದು ಸಾರು. ಇದ್ರ ಜೊತೆ ನೀವು ಬೇಕಾದರೆ ಬದನೆಕಾಯಿ ಎಲ್ಲ ಮಿಕ್ಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ ಮಾತ್ರ.
ಹುರುಳಿಕಾಳು ಸಾಂಬಾರೆಲ್ಲ ರೆಡಿ ಆಯಿತು. ಲಾಸ್ಟಿಗೆ ಒಂದು ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ. ಆಲ್ಮೋಸ್ಟ್ 8:15 ಆಯಿತು. ಇವತ್ತು ನೈಟ್ ಸಾಂಬಾರು ಮಾಡಿದ್ದು ನಾನು. ಅಂದರೆ ನಿನ್ನೆ ಮಾಡಿದ ಸಾರು ಸ್ವಲ್ಪ ಇತ್ತು, ಹಾಗಾಗಿ ನಾನು ಸಾಂಬಾರು ಮಾಡ್ಲಿಕ್ಕೆ ಹೋಗಿಲ್ಲ. ಅದಕ್ಕೆ ಇವತ್ತು ಸಂಜೆ ಸಾಂಬಾರು ಮಾಡಿದ್ದು. ಫಿಶ್ ಫ್ರೈ ಇದೆ, ಹಸ್ಬೆಂಡ್ ಏನು ಬರಲಿಲ್ಲ. ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕಿ ಫಿಶ್ ಫ್ರೈಗೆ ಹಾಕೋದು. ಅನ್ನ ಮಧ್ಯಾಹ್ನ ಮಾಡಿ ಸ್ವಲ್ಪ ಉಂಟು, ಹಾಗೆ ಈಗ ವೈಟ್ ರೈಸ್ ಸ್ವಲ್ಪ ಮಾಡ್ಕೋಬೇಕು. ಹಾಗೆ ನಿನ್ನೆ ವಿಡಿಯೋ ಮಾಡಿದಳು, ಇವತ್ತೇನು ಎಂಡ್ ಮಾಡಿಲ್ಲ ನಾನು. ಇವಾಗ ಎಂಡ್ ಮಾಡ್ತೀನಿ ವಿಡಿಯೋನ, ಓಕೆನಾ?
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಾಂಬಾರೆಲ್ಲ ರೆಡಿ ಆಯಿತು, ಇನ್ನು ಊಟ ಮಾಡೋದು. ಹಾಗೆ ನಾಳೆ ಪ್ರಾಗ್ಯಂಗೆ ಸ್ಕೂಲ್ ಕೂಡ ಉಂಟು. ನಾಳೆ ಫುಲ್ ಡೇ ಸ್ಕೂಲು. ಆದರೆ ಹಾಫ್ ಡೇಗೆಲ್ಲ ಬರ್ತಾ ಇದ್ಲಲ್ಲ, ಇಡೀ ದಿವಸ ಪ್ರಾಗ್ಯನ್ ಬಿಟ್ಟಿರೋದು ತುಂಬ ಬೇಜಾರಾಗುತ್ತೆ ನನಗೆ. ನಾಳೆ ನೋಡಬೇಕು ಎಷ್ಟು ಬೇಜಾರಾಗ್ತದೆ ಅನ್ನೋದು. ಓಕೆ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಹೇಗೆ ಆಗ್ತದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.